V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ನಮ್ಮ ಮನೆಯ ದೇವರನ್ನು, ಗುರುಮಠಗಳನ್ನು, ಊರಿನ ಪರಂಪರೆಯನ್ನು ಬಿಡಬೇಡಿ ಎಂದು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ದಸರಾ ಸಂದೇಶ ನೀಡಿದರು. ಹುಕ್ಕೇರಿ ನಗರದಲ್ಲಿ ಕಳೆದ ಹತ್ತು ದಿನಗಳಿಂದ ಹಿರೇಮಠದ ದಸರಾ ಉತ್ಸವದಲ್ಲಿ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ ಪ್ರವಚನ, ಚಂಡಿಕಾ ಹೋಮ, ಗುರುಶಾಂತೇಶ್ವರ ರಥೋತ್ಸವ ಹಾಗೂ ದೇವಿ ಪಲ್ಲಕ್ಕಿ ಉತ್ಸವ, ದೀಪೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಕೊನೆಯ ದಿನ ಅಂತೂರು ಬೆಂತೂರು ಕುಮಾರಸ್ವಾಮಿಗಳಿಗೆ ಪ್ರವಚನ ಪುರುಷೋತ್ತಮ ಪ್ರಶಸ್ತಿ ಹಾಗೂ ನಿಶಾಂತ ಶಾಸ್ತ್ರಿ ಮತ್ತು ಸಂಪತ್ ಕುಮಾರ್ ಶಾಸ್ತ್ರಿಗಳಿಗೆ ಸತ್ಕರಿಸಿ ಅಭಿನಂದಿಸಲಾಯಿತು. ಚಿಕ್ಕೋಡಿ ಮಹಿಳಾ ವೇದ ಮೂರ್ತಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಂತರ ಶ್ರೀಗಳಿಗೆ ಬಂಗಾರ ಕಿರೀಟ ಧಾರಣೆ ಮಾಡಿ ಕಿರೀಟ ಪೂಜೆ ಮಾಡಲಾಯಿತು. ಪ್ರತಿದಿನ ನಗರದ ಕಾರಂಜಿಯಲ್ಲಿ ಗಂಗಾರತಿ ಮಾಡುವ ಮೂಲಕ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಗುರುವಾರ ಸಾಯಂಕಾಲ ದಸರಾ ಕೊನೆಯ ದಿನ ಶ್ರೀಗಳ ಅಡ್ಡಪಲ್ಲಕ್ಕಿ ಉತ್ಸವವು ಶ್ರೀಮಠದಿಂದ ನಗರದ ಹೊರವಲಯದ ಬನ್ನಿ ಮಂಟಪಕ್ಕೆ ತೆರಳಿ ಶಮಿ ಮರಕ್ಕೆ ಹೋಮಯಜ್ಞ ಯುಗಾದಿ ಜರುಗಿಸಿ ಪೂಜೆ ಸಲ್ಲಿಸಿದರು. ನಂತರ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದ ಚಂದ್ರಶೇಖರ ಮಹಾಸ್ವಾಮಿಗಳು, ನಮ್ಮ ನಮ್ಮ ಮನೆಯ ದೇವರನ್ನು, ಗ್ರಾಮದ ಗುರುಮಠಗಳನ್ನು ಹಾಗೂ ನಾಡಿನ ಪರಂಪರೆಯನ್ನು ಬಿಡಬೇಡಿ. ಹುಕ್ಕೇರಿ ಹಿರೇಮಠ ಭಾವೈಕ್ಯದಿಂದ ಕೂಡಿದೆ. ಕಾರಣ ನಿಮ್ಮ ಮನೆ ದೇವರನ್ನು, ದೈವವನ್ನು, ಮನೆಯ ಹಿರಿಯರನ್ನು, ಊರಿನ ಪರಂಪರೆಯನ್ನು ಗೌರವಿಸಿದರೆ ಮಾತ್ರ ಶಾಂತಿ ಲಭಿಸುವುದು ಎಂದರು.
ನಮ್ಮ ನಮ್ಮ ಮನೆಯ ದೇವರುಗಳನ್ನ, ಗುರು ಮಠಗಳನ್ನ, ಊರಿನ ಪರಂಪರೆಯನ್ನ ಬಿಟ್ಟು ಹೋದ್ರಿ ಅಂತಂದ್ರೆ ಇಡೀ ದೇಶದಲ್ಲಿರುವವ್ರಿಗೆಲ್ಲರಿಗೂ ಕೂಡ ಸಂದೇಶ, ಜನನಿ ಜನ್ಮ ಭೂಮಿಶ್ಯ ಸ್ವರ್ಗಾದಪಿ ಗರೀಯಸಿ ಅನ್ನೋ ಹಾಗೆ ನಿಮ್ಮ ಊರಿನೊಳಗಿರುವ ನಿಮ್ಮ ಯಾವುದೇ ಪರಂಪರೆ, ಯಾಕಂತಂದ್ರೆ ಹುಕ್ಕೇರಿ ಹಿರೇಮಠ ಜಾತಿ ಮತ ಪಂಥ ಪಂಗಡವನ್ನು ಮೀರಿರುವ ಮಠ, ಎಲ್ಲರಿಗೂ ಈ ಸಂದೇಶ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಯ ದೇವರನ್ನ, ಮನೆಯ ದೈವವನ್ನ, ಮನೆಯ ಹಿರಿಯರನ್ನ ಗೌರವಿಸಿ ನಿಮ್ಮ ಊರಿನ ಪರಂಪರೆ ಉಳಿಸಿ.
ನಂತರ ವಿರಾಜಪೇಟೆಯ ದಿವಾಕರ ಭಟ್ ಮಾತನಾಡಿ, ನಾವುಗಳು ನಮ್ಮ ಮನೆಯ ದೇವರುಗಳನ್ನು ಬಿಟ್ಟು ಇನ್ನೊಂದು ದೇವರಿಗೆ ಮೊರೆ ಹೋಗುತ್ತಿದ್ದೇವೆ.
ಅದನ್ನು ತಡೆಗಟ್ಟಿ ಹಿಂದೂಗಳು ಎಲ್ಲ ದೇವರು ಒಂದೇ ಎಂಬ ಭಾವ ಹೊಂದಬೇಕು ಎಂದರು.
ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಮನೆ ದೇವರನ್ನು ಪ್ರತಿಯೊಂದನ್ನು ಮರೆತು ಇನ್ನೊಂದು ದೇವರಿಗೆ ಶರಣಾಗ್ತಾ ಇದ್ದೀವಿ. ಅದನ್ನು ನಿಜವಾಗಿಯೂ ತಡೆಗಟ್ಟುವುದು ನಮ್ಮ ಹಿಂದೂ ಧರ್ಮದ ಪ್ರಾಮುಖ್ಯತೆ. ಹಾಗೂ ವೈಷ್ಣವ ಶಿವಾಚಾರ್ಯ ಅಥವಾ ಇನ್ನೊಬ್ಬ ಅಂತ ಹೇಳುವಂಥದ್ದು ಭೇದಕಲ್ಪವನ್ನು ಬಿಟ್ಟು ಪ್ರತಿಯೊಬ್ಬರು ಹಿಂದೂಗಳು ಎಲ್ಲ ದೇವರು ಒಂದೇ ಅಂತ ಹೇಳಿ ನಡೆದ್ರೆ ದೇಶಕ್ಕೂ ಒಳ್ಳೆಯದು, ನಮ್ಮ ಹಿಂದೂ ಜನಾಂಗಕ್ಕೂ ಒಳ್ಳೆಯದು ಅಂತ ಹೇಳೋದನ್ನು ಎರಡು ಮಾತನ್ನು ಹೇಳಿ.
ಅಡ್ಡಪಲ್ಲಕ್ಕಿಯಲ್ಲಿ ವಿರಾಜಮಾನವಾಗಿ ಕುಳಿತ ಶ್ರೀಗಳನ್ನು ಹಕ್ಕುದಾರರು, ಆಸ್ಥಾನ ಸೇವಕರು, ಮಠದ ಸಾವಿರಾರು ಭಕ್ತರು ವಾದ್ಯ ಮೇಳಗಳೊಂದಿಗೆ ಕುದುರೆ ಸಾರೋಟಗಳಲ್ಲಿ ಆಗಮಿಸಿದ ಭಕ್ತ ಸಮೂಹ ಸೀಮೋಲ್ಲಂಘನೆ ಮಾಡುವ ಮೂಲಕ ಒಂಬತ್ತು ದಿನಗಳ ದಸರಾ ಉತ್ಸವಕ್ಕೆ ತೆರೆ ಎಳೆಯಲಾಯಿತು.
ಇರಲು ತನುವು ತನುವಿರಲು ಮನವು ಧ್ಯಾನದ ಬಲದಿಂದ ಆ ಶಿವನ ನೆನವು. ದಯ ಧ್ಯಾನೇಶ್ವರಿ ಮೌನೇಶ್ವರಿ ಪ್ರಾಣೇಶ್ವರಿ ಹೃದಯ ಧ್ಯಾನೇಶ್ವರಿ. ಸೃಷ್ಟಿಸುವ ಬ್ರಹ್ಮ ರಕ್ಷಿಸುವ ವಿಷ್ಣು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.